ರೀಸನ್ ಹೇಳ್ತೀನಿ ಗಿಳಿ ಯಾಕೆ ಅಂತ. ಈ ನವಗ್ರಹಗಳ ಪ್ರೆಸೆನ್ಸ್ ಒಪ್ಪಿ ಬಿಡಿ, ಅದರ ಇನ್ಫ್ಲೂಯೆನ್ಸ್ ನಮ್ಮ ನವರಂಧ್ರದ ಮೇಲಿದೆ. ನವಗ್ರಹವನ್ನು ಸನಾತನ ಧರ್ಮದಲ್ಲಿ ವೃಕ್ಷಕ್ಕೆ ರಿಲೇಟ್ ಮಾಡಿ ನೋಡಿದ್ದಾರೆ. ಔದಂಬರದಲ್ಲಿ ಶುಕ್ರ, ಶಮಿಯಲ್ಲಿ ಶನಿ. ಹಿಂದಿನವರು ಗಿಳಿಗೆ ಜ್ಞಾನವನ್ನು ತುಂಬಿ, ಮತ್ತು ಆ ಪಕ್ಷಿ ಎಲ್ಲ ಪಕ್ಷಿಗಳಲ್ಲಿ ಮಾತಾಡ್ಲಿಕ್ಕೆ ತಾಕತ್ತಿರೋದು ಗಿಳಿಗೆ ಮಾತ್ರ. ಸಂಸ್ಕಾರದಿಂದ ಅವ ಬ್ರಾಹ್ಮಣ ಆದ. ಬ್ರಾಹ್ಮಣ ಅನ್ನೋದೊಂದು ಜಾತಿ ಅಲ್ಲ. ಯಾರು ನಾಲೆಡ್ಜ್ ಇಟ್ಕೊಂಡು ಬದುಕ್ತಾನೋ ಲೋಕಹಿತಕ್ಕೋಸ್ಕರ ಅವರೆಲ್ಲರೂ ಬ್ರಾಹ್ಮಣ. ಈಗ ಎಲ್ಲ ಕಾರ್ಡ್ ರೀಡಿಂಗ್, ಟ್ಯಾರೋ ಕಾರ್ಡ್ ಅಂತಿದೆ. ಎಲ್ಲರೂ ಕೇಳಿದ್ರು ಅದು ಎಲ್ಲಿಂದ ಹುಟ್ಟಿದ ಆ ವಿದ್ಯೆ ಅಂತ. ನನ್ನ ಅನಾಲಿಸಿಸ್ ನಾನು ಹೇಳ್ತಾ ಇರೋದು, ಇದು ಗಿಳಿ ಶಾಸ್ತ್ರದಿಂದ ಬಂದಿತ್ತು. ಗಿಳಿ ಒಂದು ಕಾರ್ಡನ್ನು ಎತ್ತುತ್ತೆ. ನಮ್ಮ ಭಾರತೀಯ ಗಿಳಿಶಾಸ್ತ್ರ ಹೊರದೇಶಕ್ಕೆ ಹೋಗಿ ಅದೀಗ ಟ್ಯಾರೋ ಕಾರ್ಡಾಗಿ ಬಂದಿದೆ. ಒಂದಿಷ್ಟು ಜನ ರಿಸರ್ಚ್ ಮಾಡೋದು ಯುರೋಪಿಂದ ಬಂತು. ನನ್ನ ಪ್ರಕಾರ ಅದು ನಮ್ಮ ಭಾರತೀಯ ಗಿಳಿಶಾಸ್ತ್ರ ಅಲ್ಲಿ ಈ ಮಟ್ಟಕ್ಕೆ ಹೋಗಿ ನಿಂತಿದೆ. ರೀಸನ್ ಹೇಳ್ತೀನಿ ಗಿಳಿ ಯಾಕೆ ಅಂತ. ಈ ನವಗ್ರಹಗಳ ಪ್ರೆಸೆನ್ಸ್ ಒಪ್ಪಿ ಬಿಡಿ, ಅದರ ಇನ್ಫ್ಲೂಯೆನ್ಸ್ ನಮ್ಮ ನವರಂಧ್ರದ ಮೇಲಿದೆ. ಸೈಂಟಿಫಿಕ್ ಆಗಿ ವೇವ್ ಲೆಂತು, ವೆಲಾಸಿಟಿ ಎಲ್ಲ ಹಾಕಿ ನೋಡಿದರೆ ಸೂರ್ಯನಿಗೆ ಸೂರ್ಯನದ್ದೇ ಆದ ತಾಕತ್ತುಂಟು, ಬುಧನಿಗೆ ಬುಧನದ್ದೇ ಆದ ಫ್ರೀಕ್ವೆನ್ಸಿಗಳುಂಟು, ಮಂಗಳನಿಗೆ ಮಂಗಳದ್ದೇ ಆದ ಫ್ರೀಕ್ವೆನ್ಸಿ ಉಂಟು. ಅದು ನಮ್ಮ ಭೂಮಿ ಮೇಲೆ ಹೇಗೆ ಕೆಲಸ ಮಾಡುತ್ತೋ, ನಾವು ಭೂಮಿಯ ಒಂದು ಪಾರ್ಟ್ ಆದ್ರಿಂದ ನಮ್ಮ ಮೇಲೆ ಅದು ಕೆಲಸ ಮಾಡಲೇಬೇಕು ಅಂತ ಅಂದ್ಕೊಳ್ತೀವಿ. ಇದು ಸೈಂಟಿಫಿಕ್ ಲಾಜಿಕ್. ಶಾಸ್ತ್ರೀಯವಾಗಿ ಹೇಳಿದರೆ ಜ್ಯೋತಿಷ್ಶಾಸ್ತ್ರಕ್ಕೆ ಹೋಗ್ಬೋದು. ಜ್ಯೋತಿ ಅಂದರೆ ಸೂರ್ಯ, ಅವನ ಡಿಪೆಂಡೆನ್ಸಿ, ಸೂರ್ಯ ಅಂದರೆ ಬುದ್ಧಿ, ಅವನ ಡಿಪೆಂಡೆನ್ಸಿ ಚಂದ್ರ, ಅವನ ಸುತ್ತ ಸೈಕಲ್ ಹೊಡಿತಾ ಇರೋ ಈ 9 ಗ್ರಹ ಇದೆ, ಅದು ಅದರ ಫ್ರೀಕ್ವೆನ್ಸಿಗಳು ಅದರದ್ದೇ ಆಕ್ಸಿಸಲ್ಲಿ ಭೂಮಿಯ ಮೇಲೆ ಅದರ ಕೆಲಸ ಮಾಡ್ತಾ ಇರುತ್ತೆ. ಅದರ ಪರಿಣಾಮವಾಗಿ ಹುಣ್ಣಿಮೆ ಮತ್ತು ಅಮಾವಾಸ್ಯೆಗೆ ಸಮುದ್ರದ ಅಲೆಗಳಲ್ಲಿ ನಾವು ವ್ಯತ್ಯಾಸ ನೋಡ್ಬೋದು ಜಲತತ್ವದಲ್ಲಿ. ಯಾಕೆ? ಚಂದ್ರ ಜಲಕ್ಕೆ ಸಂಬಂಧಪಟ್ಟ ದೇವತೆ, ಅವ ಪೂರ್ಣ ಆದಾಗ ಅಲೆಗಳ ರಭಸ ಫೋರ್ಸ್ ಜಾಸ್ತಿ ಇರುತ್ತೆ, ಅವನ ಕ್ಷೀಣ ಆದಾಗಲೂ ಫೋರ್ಸ್ ಜಾಸ್ತಿ ಇರುತ್ತೆ. ನಾನು ಹಾಗೆ ತಗೊಳ್ಳುವ ಈ ನವಗ್ರಹದ ರಿಸೆಂಬಲ್ಸ್ ನವಗ್ರಹ ವೃಕ್ಷ ಅಂತೀವಿ. ನವಗ್ರಹವನ್ನು ಸನಾತನ ಧರ್ಮದಲ್ಲಿ ವೃಕ್ಷಕ್ಕೆ ರಿಲೇಟ್ ಮಾಡಿ ನೋಡಿದ್ದಾರೆ. ಔದಂಬರದಲ್ಲಿ ಶುಕ್ರ, ಕ್ಷಮಿಯಲ್ಲಿ ಶನಿ, ದರ್ಬೆ ಮತ್ತು ಗರಿಕೆ ರಾಹು ಕೇತುವನ್ನು ಅದರಲ್ಲಿ ನೋಡ್ತೀವಿ. ಹಾಗಾಗಿ ಇನ್ನೊಂದು ಚಂದ್ರನನ್ನು ಮುತ್ತುಗ, ಮುತ್ತುಗದ ಗಿಡ ಅಂತ ಹೇಳ್ತಾರೆ. ಅಶ್ವತ್ಥನಲ್ಲಿ ಗುರು, ಎಕ್ಕದಲ್ಲಿ ಸೂರ್ಯ. ಒಂದೊಂದು ಗಿಡಗಳಲ್ಲೂ ಸನಾತನ ಧರ್ಮ ಭಗವಂತನ ಪ್ರೆಸೆನ್ಸ್ ನೋಡಿದೆ. ನೋಡಿ ಅವರ ವಿಶಾಲತೆ ಎಷ್ಟು ಮಟ್ಟಕ್ಕಿತ್ತು. ಪ್ರಕೃತಿಯ ಪ್ರತಿ ವಸ್ತುವು ಅವನ ಚೈತನ್ಯವೇ. ಒಂದಿಷ್ಟು ಜನ ವಾದ ಮಾಡ್ತಾರೆ, ಕಲ್ಲಲ್ಲಿ ಮಾತ್ರ ಹಿಂದೂ ಧರ್ಮದಲ್ಲಿ ದೇವರನ್ನು ನೋಡಿದ್ರು. ಕಲ್ಲಲ್ಲ, ಅಣು ರೇಣು ತೃಣಕಾಷ್ಠದಲ್ಲೂ ಪರಮೇಶ್ವರ ಇದ್ದಾನೆ. ಅಂದರೆ ಏನು? ಚೈತನ್ಯ ಇದೆ. ಚೈತನ್ಯ ಅಂದರೆ ಬೆಳಕಿದೆ ಅಲ್ಲ. ಅದು ಹೇಗೆ ಗೊತ್ತಾಗುತ್ತೆ? ಸ್ಫಟಿಕದೊಳಗೆ ಬೆಳಕಿದೆ, ದೂರದಿಂದ ನೋಡಿದರೆ ಗೊತ್ತಾಗುತ್ತೆ, ಅದನ್ನು ಉಜ್ಜಿದ್ರೆ ಗೊತ್ತಾಗುತ್ತೆ. ಬೆಂಕಿಪಟ್ಟಣ ಬರೋ ಮೊದಲು ಎರಡು ಕಲ್ಲನ್ನೇ ಉಜ್ಜಿದ್ದಲ್ಲ, ಬೆಳಕು ಹೊರಗೆ ಬಂತು. ಹಾಗಾದ್ರೆ ಆ ಕಲ್ಲಲ್ಲಿ ಬೆಳಕಿತ್ತು ಅಂತ ಆಯ್ತು. ಮ್ಯಾಚ್ ಬಾಕ್ಸ್ ಬಂದಿದ್ದೀಗ. ಮೊದಲು ಬೆಂಕಿ ಕಂಡಿಡಿದಿದ್ದ ಹೇಗೆ? ಎರಡು ಕಲ್ಲನ್ನು ಘರ್ಷಣೆ ಮಾಡಿದ್ರನ್ನು, ಅವಾಗ ಸ್ಪಾರ್ಕ್ ಹೊರಗೆ ಬಂತು. ಅದರ ಅರ್ಥ ಏನು? ನಾವು ಹಾಗಾದ್ರೆ ಆ ಈಶ್ವರಲಿಂಗವು ಅದೇ ಕಲ್ಲಲ್ಲೇ ಮಾಡಿದ್ದು. ನೀವು ಪೂಜೆ ಮಾಡುವ ಎಲ್ಲ ಮೂರ್ತಿಯು ಆ ಕಲ್ಲಲ್ಲೇ ಮಾಡಿದ್ದು, ಚೈತನ್ಯ ಉಂಟು ಉಂಟಾಯ್ತು. ಈಗ ಉಜ್ಜಿದ್ರೆ ಬೆಳಕು ಬರೋದು ಸತ್ಯ ಆದರೆ ಅದನ್ನು ನಿತ್ಯ ಸೇವೆ ಮಾಡಿದಾಗಲೂ ಏನೋ ಒಂದು ಆಗ್ಬೇಕಲ್ಲಿ. ಈ ಲಾಜಿಕ್ಕನ್ನು ಹಿಡಿದು ಅದನ್ನು ಪಕ್ಷಿಗಳಿಗೆ ಹೋಲಿಸಿದ್ರೆ, ಪ್ರಾಣಿಗಳಲ್ಲಿ ಒಂದೊಂದು ವಾಹನ ಉಂಟು. ಗುರು ಗ್ರಹಕ್ಕೆ ಆನೆ, ಶುಕ್ರನಿಗೆ ಕುದುರೆ. ಅದೇ ಥರ ಬರ್ಡ್ಸಲ್ಲಿಗೆ ಕಂಪೇರ್ ಮಾಡಿದರೆ ನವಗ್ರಹನ, ಬುಧನ ವಾಹನ ಗಿಳಿ, ಶುಕ್ರನ ವಾಹನ ಪಾರಿವಾಳ. ಈಗ ಬುಧಗ್ರಹದ ಉಪಾಸನೆಯನ್ನು, ದೇವರನ್ನು ನಂಬೋವರಿಗೆ ಉಪಾಸನೆ ಮಾಡ್ತಾ ಇದ್ದೀರಿ. ಬುಧ ಅಂದರೆ ಬುದ್ಧಿಕಾರಕ, ಹಾಗಾಗಿ ಬುದ್ಧಿಯನ್ನು ಕೊಡೋ ದೇವತೆ ಶಾರದೆ. ಶೃಂಗೇರಿಗೆ ನೀವು ಹೋದರೆ ಆ ಶಾರದಾಂಬೆ ಕೈಯಲ್ಲಿ ನಾಲ್ಕು ಕೈಯಲ್ಲಿ ನಾಲ್ಕು ವಸ್ತು ಇದೆ. ಒಂದು ಪುಸ್ತಕ ಪಾಣಿ, ಒಂದು ಅಕ್ಷಮಾಲ, ಇನ್ನೊಂದು ಅಮೃತ ಕಲಶ, ಇನ್ನೊಂದು ಶುಕಭಾಷಿಣಿ. ಗಿಳಿ ಇರ್ತದೆ. ಕಾಮಾಕ್ಷಿ ಹತ್ರನೂ ಇದುಂಟು. ಅಥವಾ ಲಲಿತಾದೇವಿಯನ್ನು ನೋಡಿದ್ರು ಅದು ಕಂಚಿಯಲ್ಲಿ ಕಾಮಾಕ್ಷಿ ಹತ್ರನೂ ಆ ಗಿಳಿ ಇದೆ. ಅರ್ಥ ಏನು? ಈಗ ಫಸ್ಟಿಂದ ಬರ್ತೀನಿ. ಫಸ್ಟ್ ಅಕ್ಷಮಾಲ, ಅಕ್ಷರಗಳನ್ನು ತಿಳಿ. ಅಕ್ಷರವನ್ನು ತಿಳಿದ ಮೇಲೆ ಪುಸ್ತಕ ಪಾಣಿ, ಅಧ್ಯಯನ ಮಾಡು. ಈ ಅಧ್ಯಯನದಿಂದ ನಿನಗೆ ಜ್ಞಾನ ಪ್ರಾಪ್ತಿ ಆಗತ್ತೆ ಗಿಳಿ. ಆ ಜ್ಞಾನದಿಂದ ನೀನು ಅಮರತ್ವವನ್ನು ಪಡಿತಿ. ಅಂದರೆ when you got the truth, ಅಲ್ಲಿ ನೋ ಕನ್ಫ್ಯೂಷನ್. ಆ ಕನ್ಫ್ಯೂಷನ್ ಇಲ್ಲದ ಸ್ಥಿತಿಯನ್ನು ಅಮರತ್ವ ಅಥವಾ ಅಮೃತತ್ವ ಅಂತಾರೆ. ಮೃತ್ಯುವಿನ ಭಯ ಇಲ್ಲದೆ ಇರುವುದು. ಅವನಿಗೆ ನಾಲೆಡ್ಜ್ ಸಿಕ್ಕಿದವನಿಗೆ ಮೃತ್ಯುವಿನ ಭಯ ಇಲ್ಲ. ಮೃತ್ಯುವಿನ ಭಯ ಇಲ್ಲದವ್ರು ನಾಲ್ಕೈದು ಜನ ಇದ್ದಾರೆ. ಒಂದು ಶಿವ, ಇನ್ನೊಂದು ಹನುಮಂತ, ಇನ್ನೊಂದು ವ್ಯಾಸ ಮಹರ್ಷಿಗಳು, ಪರಶುರಾಮರು, ಇವರೆಲ್ಲ ಚಿರಂಜೀವಿಗಳು. ಅವರೆಲ್ಲ ಈಗಲೂ ಇದ್ದಾರೆ. ಅವರಿಗೆ ಈ ನಾಲೆಡ್ಜ್ ಇದೆ.
ಆ ಶಾರದೆ ಅನ್ನೋದು, ಶಾರದೆ ಕೈಲಿರೋ ವಸ್ತುಗಳು ಇದನ್ನು ರೆಸೆಂಬಲ್ ಆಗಿ ತೋರಿಸುತ್ತೆ. ಸೊ ಹಾಗಾಗಿ ಈ ಕಾರ್ಡ್ ತೆಗಿತಾ ಇದ್ದ ಗಿಳಿ ಶಾಸ್ತ್ರದವರು ಯೂಸ್ ಮಾಡ್ತಿರೋ ಹಕ್ಕಿ ಯಾವುದು? ಗಿಳಿ. ಅಂದರೆ ಬುಧನ ಸಂಬಂಧಪಟ್ಟ ವಸ್ತುವಿನ ಬುದ್ಧಿಯ ಮೇಲೆ ಜ್ಯೋತಿಷಾಸ್ತ್ರ ನಿಂತಿರೋದು. ಜ್ಯೋತಿರ್ನಿಶಃ, ಬೆಳಕು ಮತ್ತು ಕತ್ತಲೆಯನ್ನು ಕ್ಯಾಲ್ಕುಲೇಷನ್ ಮೂಲಕ ತಿಳ್ಕೊಳ್ಳೋದನ್ನು ಜ್ಯೋತಿಷ್ಶಾಸ್ತ್ರ. ಇದನ್ನು ವರಹಮೀರ ಮತ್ತು ಆರ್ಯಭಟ್ಟ ಭಾರತೀಯ ಮಹಾ ಋಷಿಗಳಿದ್ರ ತುಂಬ ರಿಸರ್ಚ್ ಮಾಡಿದ್ರು. ವಾಸ್ತುಶಾಸ್ತ್ರ ನಿಂತಿರೋದೇ ವರಹಮೀರನ ಮೇಲೆ, ಸಂಖ್ಯಾಶಾಸ್ತ್ರವು ಅವನ ಮೇಲೆ ನಿಂತಿದೆ, ಅಷ್ಟಮಂಗಲವು ಅವನು ಬರೆದ 40,000 ಶ್ಲೋಕದ ಮೇಲೆ ನಿಂತಿದೆ. ಸೊ ಯಾಕಿದನ್ನು ತಿಳಿಸ್ದೆ ಅಂದರೆ, ನಮ್ಮ ಭಾರತೀಯ ಪರಂಪರೆ ಎಷ್ಟು ಶ್ರೇಷ್ಠವಾಗಿತ್ತು. ಆದರೆ ನಾವೀಗ ಬೇರೆ ಟ್ಯಾರೋ ಕಾರ್ಡಿಗೆ ಎಷ್ಟು ತಲೆ ಕೆಡಿಸ್ಕೊಳ್ತೀರಿ. ಹಿಂದಿನವರು ಗಿಳಿಗೆ ಜ್ಞಾನವನ್ನು ತುಂಬಿ, ಮತ್ತು ಆ ಪಕ್ಷಿ ಎಲ್ಲ ಪಕ್ಷಿಗಳಲ್ಲಿ ಮಾತಾಡಲಿಕ್ಕೆ ತಾಕತ್ತಿರೋದು ಗಿಳಿಗೆ ಮಾತ್ರ. ನೀವು ಟ್ರೈನ್ ಮಾಡಿ ನೋಡಿದರೆ ಸೈಂಟಿಫಿಕ್ ಆಗಿ ಎಲ್ಲ ಪಕ್ಷಿಗಳಿಗೆ ಹೇಳಿದರೆ ಗಿಳಿಗೆ ಮಾತಾಡೋ ತಾಕತ್ತಿದೆ. ಗಿಳಿಯನ್ನು ಬುದ್ಧಿಯಿಂದ ಟ್ರೈನ್ ಮಾಡಲಿಕ್ಕಾಗುತ್ತೆ. ಅದಕ್ಕೆ ಈ ಉಪನಯನಾದ ಹುಡುಗನನ್ನು ದ್ವಿಜ ಅಂತ ಹೇಳ್ತಾರೆ. ಒಂದು ಹುಟ್ಟು ಗರ್ಭದಿಂದ ಮಲಮೂತ್ರದಿಂದ ಹೊರಗೆ ಬಂದ, ಎರಡನೇ ಹುಟ್ಟು ಅವನಿಗೆ ಗಾಯತ್ರಿ ಉಪದೇಶ ಆಗಿ ಸಂಸ್ಕಾರ ಸಿಕ್ತು, ಅವ ಜ್ಞಾನಿಯಾದ. ಜನ್ಮತ ಕ್ಷೂದ್ರ, ಕ್ಷೂದ್ರ ಅಂದರೆ ಕೆಟ್ಟವನು ಅಂತಲ್ಲ, ಸಂಸ್ಕಾರದಿಂದ ಅವ ಬ್ರಾಹ್ಮಣ ಆದ. ಬ್ರಾಹ್ಮಣ ಅನ್ನೋದೊಂದು ಜಾತಿಯಲ್ಲ. ಯಾರು ನಾಲೆಡ್ಜ್ ಇಟ್ಕೊಂಡು ಬದುಕ್ತಾನೋ ಲೋಕಹಿತಕ್ಕೋಸ್ಕರ ಅವರೆಲ್ಲರೂ ಬ್ರಾಹ್ಮಣರೇ. ಯಾರು ಅಜ್ಞಾನದಲ್ಲಿ ಬದುಕಿ ಕ್ರಿಮಿಕೀಟದ ಹಾಗೆ ಬದುಕ್ತಾರೋ ಅವ ಕ್ಷೂದ್ರ. ಇದು ಶಾಸ್ತ್ರೀಯ ಭಾಷೆ ಭಗವದ್ಗೀತೆ. ತಿರುಮಲದ ಬಾಗಿಲ ಹೆಸರೇನು? ಆನಂದ ನಿಲಯ. ಆ ಏಳು ಬಾಗಿಲನ್ನು ದಾಟಿಸಿ, ಸಪ್ತಚಕ್ರದಿಂದ ನಿಮ್ಮನ್ನು ದಾಟಿಸಿ ಓಂಕಾರದ ಬ್ರಹ್ಮರಂಧ್ರದ ಆನಂದ ಸ್ಥಿತಿಗೆ ತಗೊಂಡೋಗ್ಲಿಕ್ಕೆ ತಾಕತ್ತಿರೋ ದೇವತೆ ಯಾರಿದ್ರೆ ಅದು ಪ್ರಾಣರೂಪಿಯಾದ ಹನುಮಂತ. ನಮ್ಮ ದೇಹದಲ್ಲೂ ಸಪ್ತಚಕ್ರಗಳು. ಆ ಏಳು ಚಕ್ರದ ಒಳಗೆ ಪ್ರವೇಶ ಮಾಡಿ ಹೊರಗೆ ಒಳಗೆ ಆಟ ಆಡ್ತಾ ಇರೋದು ಯಾರು? ಹನುಮಂತ, ಪ್ರಾಣದೇವತೆ. ಅದಕ್ಕೆ ಅವನನ್ನ ಜ್ಞಾನಿನಾಂ ಅಗ್ರಗಣ್ಯ, ಮುಖ್ಯ ಪ್ರಾಣ ಅಂತಲೂ ಕರೀತೀವಿ.